ದಾಸೋಹ ಭವನ ನಿರ್ಮಾಣಕ್ಕೆ ಭೂಮಿ ಪೂಜೆ. ಅರಸೀಕೆರೆ ಅಮರಗಿರಿ ಮಾಲೇಕಲ್ ತಿರುಪತಿ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯವರ ಕ್ಷೇತ್ರವು ರಾಜ್ಯದಲ್ಲೇ ಚಿಕ್ಕ ತಿರುಪತಿ ಎಂದು ಪ್ರಸಿದ್ಧಿಯನ್ನು ಪಡೆದಿದೆ. ಈ ಕ್ಷೇತ್ರದಲ್ಲಿ ನಿತ್ಯ ಅನ್ನದಾಸೋಹ ಭವನಕ್ಕೆ ಶಾಸಕ ಹಾಗೂ ರಾಜ್ಯ ಗೃಹ ಮಂಡಳಿ ಅಧ್ಯಕ್ಷರಾದ ಕೆಎಂ ಶಿವಲಿಂಗೇಗೌಡ ಸೋಮವಾರ ಭೂಮಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿ, ಅಮರಗಿರಿ ಮಾಲೇಕಲ್ ತಿರುಪತಿ ಕ್ಷೇತ್ರವು ಪ್ರತಿಷ್ಠಿತ ಧಾರ್ಮಿಕ ಕ್ಷೇತ್ರವಾಗಿದ್ದು, ಈ ಕ್ಷೇತ್ರದಲ್ಲಿ ಶ್ರೀ ಗೋವಿಂದರಾಜಸ್ವಾಮಿ, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಮತ್ತು ಶ್ರೀ ಪದ್ಮಾವತಿ ಅಮ್ಮನವರು, ಶ್ರೀ ಆಂಜನೇಯ ಸ್ವಾಮಿ ಹಾಗೂ ಬೆಟ್ಟದ ಮೇಲೆ ವೆಂಕಟರಮಣ ಸ್ವಾಮಿ ಮತ್ತು ಪದ್ಮಾವತಿ ಅಮ್ಮನವರು ನೆಲೆಸಿದ್ದಾರೆ. ಇದನ್ನು ಪ್ರಸಿದ್ಧ ಯಾತ್ರಾ ಕ್ಷೇತ್ರವನ್ನಾಗಿ ಮಾಡಲಾಗುವುದು ಎಂದು ಹೇಳಿದರು. ಈ ಕ್ಷೇತ್ರಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ದಾಸೋಹ ಭವನ ಅವಶ್ಯಕತೆ ಇದ್ದು, ಆ ನಿಟ್ಟಿನಲ್ಲಿ ಮುಜರಾಯಿ ಇಲಾಖೆಯಿಂದ 18.5 ಲಕ್ಷ ರೂ ವೆಚ್ಚದಲ್ಲಿ ಭವ್ಯವಾದ ಭವನಕ್ಕೆ ಭೂಮಿ ಪೂಜೆ ನೆರವೇರಿದೆ. ಇನ್ನು ಹೆಚ್ಚುವರಿ ಅನುದಾನ ಹಣ ಭವನ ನಿರ್ಮಾಣದೊಂದಿಗೆ ಸುಸಜ್ಜಿತ ಅಡುಗೆ ಕೋಣೆಗೆ ತಯಾರಿಕೆಗೆ ಕೊಠಡಿ, ಸಾಮಗ್ರಿಗಳು, ಸಿಬ್ಬಂದಿ, ಪಾಕತಜ್ಞರು ಹಾಗೂ ಸೇವಾ ಕಾರ್ಯಕರ್ತರು ಕ್ಷೇತ್ರಕ್ಕೆ ಬರುವ ಭಕ್ತರ ಸೇವೆಗೆ ಸದಾ ಸಿದ್ಧರಿರುವಂತೆ ಮಾಡಲಾಗುವುದು ಎಂದರು. ಆಗಮಿಕರಾದ ರಾಮಪ್ರಸಾದ್, ಅರ್ಚಕರಾದ ವರದರಾಜು, ಶ್ರೀನಿವಾಸ್ ಭೂಮಿ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಅಗ್ಗುಂದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕವಿತಾ ಎಎಂ, ನಗರಸಭೆ ಉಪಾಧ್ಯಕ್ಷ ಮನೋಹರ್ ಮೇಸ್ತ್ರಿ, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಗೀಜಿಹಳ್ಳಿ ಧರ್ಮಶೇಖರ್, ಜಾತ್ರಾ ಉಸ್ತುವಾರಿ ಸಮಿತಿ ಅಧ್ಯಕ್ಷ ಟಿಆರ್ ನಾಗರಾಜ್, ಲೋಕೋಪಯೋಗಿ ಇಲಾಖೆ ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಬಾಲಾಜಿ, ಅಗ್ಗುಂದ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಗಿರೀಶ್, ಪಿಡಿಒ ಶಿವಕುಮಾರ್, ಪಾರುಪತ್ತೆದಾರ ಲೋಕೇಶಯ್ಯ, ಗ್ರಾಮ ಲೆಕ್ಕಾಧಿಕಾರಿ ಅಶ್ವಿನಿ, ಗ್ರಾಮ ಪಂಚಾಯಿತಿ ಸದಸ್ಯ ಈಶ್ವರ ನಾಯ್ಕ, ರೇಣುಕಪ್ಪ ಇನ್ನಿತರರು ಉಪಸ್ಥಿತರಿದ್ದರು.
News bureau Darshan, Arsikere.
Malekal Tirupati ಈ ಪವಿತ್ರವಾದ ಪುಣ್ಯಕ್ಷೇತ್ರದಲ್ಲಿ ನಿತ್ಯ ದಾಸೋಹವನ್ನು ಮಾಡಬೇಕು ಅಂತಕ್ಕಂಥ ಸಂಕಲ್ಪವನ್ನು ಇವತ್ತು ದೃಢ ಸಂಕಲ್ಪವನ್ನು ಮಾಡಿ ದಾಸೋಹ ಮಂದಿರಕ್ಕೆ ಗುದ್ದಲಿ ಪೂಜೆಯನ್ನು, ಭೂಮಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಇನ್ನು ಮುಂದೆ ಈ ಮಂದಿರ ಆದ ತಕ್ಷಣ ದಿನನಿತ್ಯ ಯಾವತ್ತೂ ಕೂಡ ಈ ನಿತ್ಯ ದಾಸೋಹ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ನಡಿಬೇಕು ಅಂತಕ್ಕಂಥ ಸಂಕಲ್ಪವನ್ನು ಮಾಡಿ ಈ ಕೆಲಸವನ್ನು ಇವತ್ತು ಗುದ್ಲಿ ಪೂಜೆ ಮಾಡಿದ್ದೇವೆ. ಮಾಡಿ ಇಡೀ ಭಕ್ತಾದಿಗಳು ಬಹಳ ಸಹಸ್ರೋಪಾದಿಯಲ್ಲಿ ಬರ್ತಕ್ಕಂಥದ್ದು ಇಲ್ಲಿ ಜನರ ಪ್ರತೀತಿಯಾಗಿದೆ. ಇದನ್ನು ನೋಡಿ ಇಲ್ಲಿ ದಾಸೋಹವನ್ನು ಕೊಡಬೇಕು ಅಂತಕ್ಕಂಥ ಏರ್ಪಾಡು ಮಾಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲ ಮುಖಂಡರುಗಳ, ನಮ್ಮೆಲ್ಲ ಈ ಭಾಗದ ಎಲ್ಲ ಮುಖಂಡರುಗಳ ಸಂಕಲ್ಪ ಆಗಿದೆ. ಆ ರೀತಿ ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಿರ್ವಹಿಸ್ತಾ ಇದ್ದೀವಿ.
ಏನೇನಾಗ್ತದೆ ಸರ್? ಏನಾಗ್ತದೆ ಇಲ್ಲಿ?
ಎಸ್ಟಿಮೇಟು ಎಷ್ಟು ಆದ್ರೂ ಅದು ಈಗ ಒಂದು ಅಡುಗೆ, ಬರೀ ಅಡುಗೆ ಮನೆ ಕಟ್ಟಕ್ಕೆ 20-30 ಲಕ್ಷ ಕೊಟ್ಟಿದ್ದೀವಿ. ಈಗ ಈ ದಾಸೋಹ ಮಂದಿರವನ್ನು ಕಟ್ಟಕ್ಕೆ ಸುಮಾರು 15-25 ಲಕ್ಷ ರೂಪಾಯಿಗಳಾಗುತ್ತೆ. ಅದನ್ನು ಶುದ್ಧವಾಗಿ ಕಟ್ಟಿ ವ್ಯವಸ್ಥಿತವಾಗಿ ಈ ದಾಸೋಹ ಮಂದಿರವನ್ನು ಮಾಡಿ 50 ಲಕ್ಷ ರೂಪಾಯಿಗಳ ಅಂದಾಜಿನಲ್ಲಿ ಮಾಡ್ತಾ ಇದ್ದಾರೆ.
ಟೋಟಲ್ ಒಂದು 50 ಲಕ್ಷನಾ?
ಮುಂದೆ ಇನ್ನು 2 ತಿಂಗಳಲ್ಲಿ, ಒಂದು 2 ತಿಂಗಳ ಒಳಗಡೆ ಈ ಒಂದು ರಾಜಗೋಪುರದ ಏನು ನಿರ್ಮಾಣ ಆಗಿದೆ, ಕೆಲವಾರು ಕಾರಣಾಂತರಗಳಿಂದ ನಿಧಾನ ಆಗಿದೆ.
ಕುಡಿಯೋ ನೀರೆಲ್ಲ ಇರುತ್ತೆ ಸರ್?
ಅದನ್ನು ಈ ಸಾರಿ ಯಾವುದೇ ಕಾರಣದಿಂದ ಇನ್ನು 2 ತಿಂಗಳೊಳಗಡೆ ಒಳ್ಳೆಯ ದಿವಸ ನೋಡಿ ಎಲ್ಲರನ್ನ ಕರೆಸಿ ನಾವು ಈ ಕಾರ್ಯಕ್ರಮವನ್ನು ಲೋಕಾರ್ಪಣೆ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಕುಡಿಯೋ ನೀರು ವ್ಯವಸ್ಥೆ ಇದೆ ಸರ್?
ಕುಡಿಯೋ ನೀರಿನ ವ್ಯವಸ್ಥೆ ಇದೆ, ಇಲ್ಲದೇ ಇದ್ರೂ ನಮ್ಮ JJM ನೀರಿದೆ. ನಾಳೆನೇ ಎಳಿಸಿ ಕಂಪ್ಲೀಟ್ ಇಲ್ಲಿಗೆ ಒಂದು ಸಿಸ್ಟ್ರನ್ನು ಇಡಿಸಿ ಇಲ್ಲಿ ನೀರನ್ನು ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಗ್ರಾಮ ಪಂಚಾಯತಿಗೆ ಹೇಳಿ ಆ ಕೆಲಸವನ್ನು ನಾವು ಮಾಡಿಸ್ಕೊಡ್ತೀವಿ.
ನೀರಿನ ಸೌಕರ್ಯ ಇದೆ.
ನೀರಿನ ಸೌಕರ್ಯ ಇದೆ, ಏನು ತೊಂದರೆ ಇಲ್ಲ, ನೀರಿಗೇನು ತೊಂದರೆ ಇಲ್ಲ.
ಯಾವತ್ತೂ ಏನು ಕಡಿಮೆ ಆಗಿಲ್ಲ. ಯಾವಾಗಲೂ ಕಡಿಮೆ ಆಗಿಲ್ಲ.
ಹಾಂ,
ಇಂಥ ಬರಗಾಲದಲ್ಲೂ ಕಡಿಮೆ ಆಗಿಲ್ಲ. ನೀರಿನ ವ್ಯವಸ್ಥೆ ಇದೆ.
ಕಡಿಮೆ ಆಗಿಲ್ಲ ನೀರು
ಸರ್, ಮತ್ತು ಈಗ ಜಾಗ ಇದೆಯಲ್ಲ, ಇದು ಸ್ವಲ್ಪ ಮಣ್ಣು ಹೊಡೆದಿರೋದು ಅಂತ ಹೇಳಿದರೆ ಕಾಂಟ್ರಾಕ್ಟ್ರಿಗೆ ಹೇಳಿ ಸರ್, ಅದೊಂದು ಸ್ವಲ್ಪ ಅದು ಹೇಳಿ.
ಹೇಳಿದ್ದೀವಿ. ನಾನು ಕಾಂಟ್ರಾಕ್ಟರ್ ಅಲ್ವೇ, ಗೊತ್ತಿದೆ, ಅದನ್ನು ಗೊತ್ತಿದ್ದಂಗೆ ಪತ್ತೆ ಹಚ್ಚಿ.
ಬಿಟ್ಟು.